Vijayanagara ದಲ್ಲಿ ನಿನ್ನೆ ರಾತ್ರಿ ಧಾರಾಕಾರ ಮಳೆ ಆಗಿದೆ. ಕೊಟ್ಟೂರಿನಲ್ಲಿ ಬಸ್ ನಿಲ್ದಾಣ ಸಂಪೂರ್ಣ ಜಲಾವೃತ ಆಗಿಬಿಟ್ಟಿದೆ. ಬಸ್ ನಿಲ್ದಾಣ ಜಲಾವೃತವಾಗಿ ಪ್ರಯಾಣಿಕರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. Vijayanagara ಜಿಲ್ಲೆಯಲ್ಲೂ ಕೂಡ ಧಾರಾಕಾರ ಮಳೆಯಾಗಿದೆ. ಕೊಟ್ಟೂರಿನಲ್ಲಿ ಬಸ್ ನಿಲ್ದಾಣ ಸಂಪೂರ್ಣ ಜಲಾವೃತ ಆಗಿಬಿಟ್ಟಿದೆ. ಅಲ್ಲಿ ಪ್ರಯಾಣಿಕರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಯಿತು. ಬೇರೆ ಬೇರೆ ಕಡೆಗೆ ಹೋಗುವಂಥವ್ರು ಅಲ್ಲೇ ಕೆಲ ಗಂಟೆಗಳ ಕಾಲ ಇರಬೇಕಾಯಿತು. ಹರಿಯುವ ಮಳೆ ನೀರಲ್ಲಿ ಪ್ರಯಾಣಿಕರು ಓಡಾಡ್ತಿದ್ರು. ಅನಿವಾರ್ಯ ಹೋಗಲೇಬೇಕು. ಮಳೆ ನೀರಲ್ಲಿ ನಿಂತ 10ಕ್ಕೂ ಹೆಚ್ಚು KSRTC ಬಸ್ಗಳು. ಬಸ್ ನಿಲ್ದಾಣದಲ್ಲಿ ಮಹಿಳಾ ಪ್ರಯಾಣಿಕರಂತೂ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಿದರು. ನೋಡಿ, ಇದು ಅನಿರೀಕ್ಷಿತ. ಮಳೆಗಾಲ ಇನ್ನೂ ಶುರುವಾಗಿಲ್ಲ. ನೋಡಿ, ಅಲ್ಲಿ ನೀರು ಪ್ರಮಾಣ ನೋಡ್ತಾ ಇದ್ದೀವಿ ನಾವು. ಒಂದು 2-3 ಅಡಿ ನೀರು. ಇದು ಕೊಟ್ಟೂರಿನ ಬಸ್ ಸ್ಟಾಪ್. ಇದು ಏನಾಗ್ತಾ ಇತ್ತು, ಮಳೆ ನೀರಿನ ಜೊತೆಗೆ ಚರಂಡಿ ನೀರು ಮಿಕ್ಸ್ ಆಗಿ ಬರ್ತಾ ಇತ್ತು. ಎಲ್ಲ ಹೊಲಸು ಎಲ್ಲ ಒಳಗಡೆ ನುಗ್ಗಿಬಿಟ್ಟಿದೆ. ಅಂಗಡಿ ಮುಂಗಟ್ಟುಗಳಿಗೆ, ಅಲ್ಲಿದ್ದಂತಹ ಶಾಪ್ಗಳಿಗೆಲ್ಲ ನುಗ್ಗಿಬಿಟ್ಟಿದೆ ಈ ಮಳೆ ನೀರು. ನೋಡಿ, ಪ್ರಯಾಣಿಕರು ಪರದಾಡುವಂಥ ಪರಿಸ್ಥಿತಿ. ಬಸ್ಸನ್ನು ಹುಡುಕ್ಬೇಕಾ, ಈ ಮಳೆಯಿಂದ ರಕ್ಷಣೆ ಪಡ್ಕೊಳ್ಬೇಕಾ ಅಂಥೇಳಿ ಸಿಕ್ಕಾಪಟ್ಟೆ ಹೈರಾಣ ಆದರು. ಬಸ್ಗಳು ಎಲ್ಲಿ ನಿಂತಿದ್ವು ಅಲ್ಲೇ ನಿಂತಿದ್ವು ಕೆಲ ಹೊತ್ತು. ಯಾಕಂದರೆ ಅಲ್ಲಿ ತಗ್ಗು ಗುಂಡಿಗಳು ಎಲ್ಲೆಲ್ಲಿದ್ವು ಅನ್ನೋದು ಕೂಡ ಗೊತ್ತಾಗ್ತಾ ಇರಲಿಲ್ಲ. ತಮ್ಮ ತಮ್ಮವ್ರನ್ನ ಕೈ ಹಿಡ್ಕೊಂಡು ಹೋಗ್ತಿರುವಂತಹ ದೃಶ್ಯಗಳು ಸಾಮಾನ್ಯವಾಗಿತ್ತು. ಪಾಪ ವಯಸ್ಸಾದಂಥವ್ರಿಗೆ ಭಾಳ ತೊಂದರೆ ಆಯಿತು. ಈಗ ಯಾರೂ ಕೂಡ ಮಳೆ ಬರುತ್ತೆ ಅಂಥೇಳಿ ಛತ್ರಿ ಆಗಿರ್ಬೋದು, ಸಹಜವಾಗಿ ಆ ಭಾಗದಲ್ಲಿ ಅದೆಲ್ಲವೂ ಕೂಡ ಇರೋದಿಲ್ಲ. ಬಟ್ ಕೆಲವೊಬ್ಬರು ಆ ಸುರಿಯುವ ಮಳೆಯಲ್ಲಿಯೇ ತಮ್ಮ ತಮ್ಮ ಬಸ್ಸನ್ನು ಹುಡುಕ್ತಾ ಇರುವಂಥ ದೃಶ್ಯಗಳು ಕೂಡ ಕಂಡುಬಂತು ಕೊಟ್ಟೂರಿನ ಬಸ್ ನಿಲ್ದಾಣದಲ್ಲಿ.